ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮಂ ಗಣೇಶಂ ಭಜೇಮಂ ಗಣೇಶಂ ಭಜೇಮಂ.
ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಪ್ರಧಾನ ಅರ್ಚಕರಾದ ಶ್ರೀ ವಸಂತಕುಮಾರ್ ಕೆದಿಲಾಯ ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಶ್ರೀಯುತ ಆನಂದ್ ಇವರು ಹೂವನ್ನು ನೀಡಿ ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸರ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರಿಗೆ ಭವಿತ್ ಅವರು ಹೂವನ್ನು ನೀಡಿ ಗೌರವಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ನಮ್ಮ ಪತ್ರಕರ್ತ ಮಿತ್ರರಿಗೂ ಹಾಗೂ ಗ್ರಾಹಕ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರು ಗಣಪತಿಗೆ ನಮಸ್ಕರಿಸುತ್ತಾ ಇಂದಿನ ಕರಿಮಣಿ ಉತ್ಸವ ಕಾರ್ಯಕ್ರಮವನ್ನು ಚಾಲನೆಗೊಳಿಸಿದಂತಹ ಪೂಜ್ಯರಾದಂತಹ ನಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರಾದಂತಹ ನಮ್ಮನ್ನೆಲ್ಲ ದೇವಸ್ಥಾನದಲ್ಲಿ ದೇವರ ಹತ್ತಿರಕ್ಕೆ ಇನ್ನೂ ಹತ್ತಿರ ತಗೊಂಡು ಹೋಗಲಿಕ್ಕೆ ವಿವಿಧ ರೀತಿಯಲ್ಲಿ ನಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇರುವಂತಹ ಹಿರಿಯರಾದಂತಹ ವಸಂತ್ ಕುಮಾರ್ ಕೆದಿಲಾಯರು, ಹಾಗೆ ನಮ್ಮ ಬಹಳ ಸಮಯದಿಂದ ನಮ್ಮ ದೊಡ್ಡ ಗ್ರಾಹಕರು ಆದಂತಹ ವಸಂತ್ ಕುಮಾರ್ ಕೆದಿಲಾಯರವರೇ, ಪತ್ರಕರ್ತ ಮಿತ್ರರೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಗ್ರಾಹಕ ಬಂಧುಗಳೇ, ವಿವಿಧ ಕಾರ್ಯಕ್ರಮಗಳನ್ನು ಉತ್ಸವಗಳ ಮೂಲಕ, ಅಂದರೆ ಮಾರ್ಕೆಟಿಂಗ್ನಲ್ಲಿ ಕೂಡ ಒಂದು ವಿಶೇಷ ರೀತಿಯ ಉತ್ಸವದ ರೀತಿಯಲ್ಲಿ ಜೀವನವನ್ನು ಅಥವಾ ವ್ಯಾಪಾರವನ್ನು ತಗೊಂಡು ಹೋಗ್ಬೋದು ಅಂತ ಹೇಳುವಂಥದ್ದನ್ನು ಪ್ರಥಮವಾಗಿ ಪರಿಚಯಿಸಿದ್ದು ಸುಮಾರು 25 ವರ್ಷಗಳ ಹಿಂದೆ ಮುಳಿಯ ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಆ ಸಂದರ್ಭದಲ್ಲಿ ಚಿನ್ನಾಭರಣಗಳ ಮಳಿಗೆಗೆ ಸುಮ್ಮನೆ ಒಂದು ಹೋಗುವಂಥದ್ದು ಅಂತ ಹೇಳುವಂಥದ್ದು ಹೇಗೆ ಹೋಗುದಪ್ಪ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಇದ್ದಂತಿತ್ತು, ಸಂದರ್ಭಗಳಿತ್ತು. ಸೊ ಹೋದರೆ ತಗೊಂಡೇ ಬರಬೇಕು, ಹೋಗಿ ನೋಡಿ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಪ್ರದರ್ಶನ ಮತ್ತು ಮಾರಾಟ ಅಂತ ಹೇಳುವಂಥದ್ದನ್ನು ಈ ಭಾಗದಲ್ಲಿ ಮುಂಬೈ ಆ ಕಡೆಯಲ್ಲೆಲ್ಲ ಮಾತ್ರ ಆಗ್ತಾ ಇದ್ದಂಥದ್ದನ್ನು ಈ ಭಾಗದಲ್ಲಿ ಪರಿಚಯಿಸಿದ್ದು ಮುಳಿಯ ಅಂತ ಹೇಳೋದನ್ನು ಹೇಳಲಿಕ್ಕೆ ಭಾಳ ಹೆಮ್ಮೆ ಆಗ್ತಾ ಇದೆ. ಹಾಗೆ ಇವತ್ತು ಇಲ್ಲಿ ಕರಿಮಣಿ ಉತ್ಸವ ಚಾಲನೆಯಾಗಿದೆ. ಹಿಂದೆ ಒಂದು ಸಂದರ್ಭದಲ್ಲಿ ಹೇಗಿತ್ತು ಅಂತ ಹೇಳಿದರೆ ಒಂದೇ ಕರಿಮಣಿಯನ್ನು ನಾವು ಕಂಟಿನ್ಯೂಸ್ ಆಗಿ ಹಾಕುವಂಥದ್ದಿತ್ತು. ಇವತ್ತಿನ ಬದಲಾವಣೆ ಜಗದ ನಿಯಮ ಅಂತ ಹೇಳುವಂಥದ್ದನ್ನು ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ನಾವದನ್ನು ಇಲ್ಲಿಯೂ ಕೂಡ ನಾವು ತಗೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಒಂದೇ ರೀತಿಯಲ್ಲೇ ಇರಬೇಕು ಅಂತ ಏನಿಲ್ಲ. ಅದನ್ನು ನಾವು ರೆಪ್ರೆಸೆಂಟ್ ಮಾಡುವಾಗ ಆಭರಣ ಅಂತ ಹೇಳಿದರೆ ಅಲಂಕಾರ, ಅಶನ ವಸನ ವಸತಿ ಅಂತ ಹೇಳುವಂಥದ್ರಲ್ಲಿ ಅಶನ ಅಂತ ವಸನ ವಸನ ಅಂದರೆ ಉಡುಗೆ ತೊಡುಗೆ ಅಂತ ಹೇಳುವಂಥದ್ದು ಕೆಟಗರಿಯಲ್ಲಿ ಈ ವಿಷಯ ಬರ್ತದೆ. ಸೊ ಹಾಗಾಗಿ ಅದನ್ನು ಏನು ನಮ್ಮ ಇವತ್ತಿನ ಕಾಲಕ್ಕೆ ಏನಿದೆ ಆ ಥರಕ್ಕೆ ಬೇಕಾಗಿ, ಅಂದರೆ ಉದಾಹರಣೆಗೆ ವ್ಯವಹಾರಕ್ಕೆ ಹೋಗುವಾಗ ಮೊದಲಿನ ರೀತಿಯಲ್ಲಿ ದೊಡ್ಡ ಕರಿಮಣಿಯನ್ನು ಹಾಕಲಿಕ್ಕೆ ಆಗೋದಿಲ್ಲ, ಆಗ ಸಣ್ಣ ಕರಿಮಣಿಯನ್ನು ತೊಟ್ಟುಕೊಳ್ಳುವಂಥದ್ದು. ಅದೇ ಬೇರೆ ಸಂದರ್ಭಕ್ಕೆ ಅನುಗುಣವಾಗಿ ದೊಡ್ಡ ಮದುವೆಗಳಿಗೆ ಹೋಗುವಾಗ ದೊಡ್ಡ ರೀತಿಯ ಕರಿಮಣಿಯನ್ನು ಹಾಕುವಂಥದ್ದು. ಆ ರೀತಿ 2, 3, 4 ಕರಿಮಣಿಗಳನ್ನು ಕೂಡ ಇಟ್ಟುಕೊಳ್ಳುವಂಥದ್ದು ಈಗಿನ ಸಂದರ್ಭಕ್ಕೆ ಹೊಂದಿಕೊಳ್ಳುವ ರೀತಿಯಲ್ಲಿ ಈಗಿನ ಮಹಿಳೆಯರ ಒಂದು ಆಯ್ಕೆಯಾಗಿದೆ. ಸೊ ಅದಕ್ಕೆ ವಿಶೇಷವಾಗಿ ವಿಶೇಷ ಹೊಸ ಹೊಸ ರೀತಿಯ ಡಿಸೈನ್ಗಳನ್ನು ತಂದು ಅದನ್ನು ಮಾರುಕಟ್ಟೆಗೆ ಪರಿಚಯಿಸಿ ಜನರಿಗೆ ಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ಅದನ್ನು ಮಾಡುವಂಥದ್ದು ನಮ್ಮ ಒಂದು ಕೆಲಸ. ಆ ವಿಷಯದಲ್ಲಿ ಇವತ್ತೊಂದು ಈ ಒಂದು ಕರಿಮಣಿ ಉತ್ಸವ ಚಾಲನೆಗೊಂಡಿದೆ. ಸೊ ಇದಕ್ಕೆ ಗ್ರಾಹಕರ ತಮ್ಮೆಲ್ಲರ ಸಹಕಾರ ಬೇಕು. 15 ದಿವಸ ನಡೀತಾ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಹಾಗೂ ನಮಗೆ ಶುಭ ಕೋರಬೇಕು, ನಮಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಕೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಏನೊಂದು ಕರಿಮಣಿ ಉತ್ಸವ ಪ್ರಾರಂಭ ಆಗಿ 15 ದಿವಸ ನಡೀತಾ ಉಂಟು. ಅದು ಉತ್ತರೋತ್ತರ ಯಶಸ್ಸಾಗಬೇಕು, ಮುಂದೆಯೂ ಬೆಳೀತಾ ಬರಬೇಕು. ಆ ಉದ್ದೇಶವಾಗಿ ಆ ದೀಪವನ್ನು ಬೆಳಗಿಸಿ ನಾವು ಹೇಳತಕ್ಕಂಥ ಎರಡು ಮಾತುಗಳು. ಮಾಂಗಲ್ಯ ಹೇಳುವಾಗಲೇ ಅಲ್ಲಿ ಮಂಗಲ ಶಬ್ದ ಉಂಟು. ಮಂಗಲವನ್ನು ಉಂಟು ಮಾಡತಕ್ಕಂತಹ ಒಂದು ದ್ರವ್ಯ, ಅಂತಹ ವಿಶೇಷವಾದತಕ್ಕಂಥ ಚಿನ್ನದಿಂದ ತಯಾರಿಸಲ್ಪಟ್ಟಂತಹ ಆ ಒಂದು ಮಾಂಗಲ್ಯವನ್ನು ಧಾರಣೆ ಮಾಡಿದರೆ ಸೌಭಾಗ್ಯ ಸಮೃದ್ಧಿ ಆಗ್ತದೆ. ಯಾಕೆ ಅಂತ ಹೇಳಿದರೆ, ಮುತ್ತೈದೆ ಅಂತ ಹೇಳಿದರೆ ಆ ಕರಿಮಣಿಯನ್ನು ಧರಿಸಿದಾಗಲೇ ಆ ಮುತ್ತೈದೆ ಭಾಗ್ಯ ಎಂಬುದು ಗೃಹಿಣಿಯಾದವಳಿಗೆ ಆ ಒಂದು ಸಂಸ್ಕಾರಯುತವಾಗಿರ್ತಕ್ಕಂಥ ಆ ಒಂದು ಗೃಹಿಣಿ ಶಬ್ದ ಸಾರ್ಥಕ ಆಗ್ತದೆ. ಅಂತಹ ಆ ಒಂದು ಕರಿಮಣಿ 2 ಗ್ರಾಮಿಂದ ಪ್ರಾರಂಭಗೊಂಡು ಅತ್ಯಂತ ಯಶಸ್ಸಾಗುವಲ್ಲಿವರೆಗೆ, ಅಂದರೆ ಅತ್ಯಧಿಕ ಚಿನ್ನವನ್ನು ಧರಿಸುವಲ್ಲಿವರೆಗೆ ಇಲ್ಲಿ ಗ್ರಾಹಕರಿಗೆ ಸಿಗ್ತದೆ ಅಂತ ಹೇಳಿದರೆ ಇದೊಂದು ಸಂತೋಷದ ಸುದ್ದಿ. ಯಾಕೆ ಅಂತ ಹೇಳಿದರೆ ಕಡು ಬಡವರಿಗೂ ಕೂಡ ಆ ಗ್ರಾಮ್ಯದಿಂದ ಪ್ರಾರಂಭ ಮಾಡಿ ಬೆಳ್ಳಿಯ ಕರಿಮಣಿಯನ್ನು ಧರಿಸ್ತಾ ಇದ್ದಾರೆ. ಅದನ್ನು ಬಿಟ್ಟು ಚಿನ್ನದನ್ನು ಹಾಕತಕ್ಕಂಥ ಒಂದು ಸುಯೋಗ ಈ ಮುಳಿಯ ಈ ಒಂದು ಚಿನ್ನದ ಅಂಗಡಿಯಿಂದ ಪ್ರಾರಂಭ ಆಗಿದೆ. ಇದಕ್ಕೂ ಕೂಡ ಇದೆಲ್ಲರೂ ಪ್ರೋತ್ಸಾಹವನ್ನು ಕೊಡಬೇಕು. ಹಾಗೆ ನಾವು ಆರಾಧನೆ ಮಾಡತಕ್ಕಂಥ ಮಹಾಲಿಂಗೇಶ್ವರನ ಅನುಗ್ರಹ ನಿರಂತರ ಈ ಸಂಸ್ಥೆಗೆ ಪ್ರಾರಂಭ ಆಗಿ ಮಡಿಕೇರಿಯಲ್ಲಿ ಉಂಟು, ಹಾಗೆ ಸುಳ್ಯದಲ್ಲಿ ಉಂಟು, ಇನ್ನೂ ಕೂಡ ಅನೇಕ ಕಡೆಯಲ್ಲಿ ಈ ಸುಳ್ಯ ಮುಳಿಯ ಒಂದು ಚಿನ್ನದ ಅಂಗಡಿ ಏನೊಂದು ವ್ಯವಹಾರ ಈ ಸಂಸ್ಥೆ ಮಾಡ್ತಾ ಇದೆ, ಅದು ಉತ್ತರೋತ್ತರ ಬೆಳಗಬೇಕು. ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ಅಭಿವೃದ್ಧಿ ಆಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಇಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕಾರ್ಯ ನಿರಂತರ ಯಶಸ್ಸಾಗುವಾಗೆ ಸಂಪೂರ್ಣ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ಉತ್ತರೋತ್ತರ ಯಶಸ್ಸನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಎರಡು ಮಾತು ಹೇಳ್ತಾ ಇದ್ದೇನೆ.
ವಿಶೇಷತೆ ಪ್ರತಿಯೊಬ್ಬ ಗ್ರಾಹಕರು ಇದನ್ನು ಕಣ್ತುಂಬಿಸಿ
15ರಿಂದ ಫೆಬ್ರವರಿ 21 9ರವರೆಗೆ ನಡೆಯುವಂತಹ ಈ ಕರಿಮಣಿ ಉತ್ಸವಕ್ಕೆ ಇಂದು ಉದ್ಘಾಟನೆಗೆ ಆಗಮಿಸಿರುವಂತಹ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಸಂತ ಕೆದಿಲಾಯ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ಇವರಿಗೆ ನಮ್ಮ ಸಂಸ್ಥೆಯ ವತಿಯಿಂದ ಕಿರು ಸ್ಮರಣಿಕೆ ನೀಡಿ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಸುಮಾರು 27 ವರ್ಷದ ಹಿಂದೆ ಈ ಮುಳಿಯ ಸಂಸ್ಥೆಗೆ ಬಂದು ಆ ಒಂದು ಚಿನ್ನದ ಸೊಂಟದ ಪಟ್ಟಿ ನಾವು ಇಲ್ಲಿ ಖರೀದಿ ಮಾಡಿದ್ದೆವು. ಆ ಸೊಂಟದ ಪಟ್ಟಿ ಸಾಧಾರಣ 19 ಪೌನ್ ಆಗ್ತದೆ. ಆದರೆ ಆ ಒಂದು ಚಿನ್ನವನ್ನು ಇಟ್ಟುಕೊಂಡು ಸುಮಾರು ನಾನು 2-3 ಮನೆಯನ್ನು ಕಟ್ಟಿದ್ದೇನೆ. ಅದನ್ನು ಬ್ಯಾಂಕಲ್ಲಿಟ್ಟು ಅದರಲ್ಲಿ ಸಾಲ ಪಡೆದು ಪುನಃ ಅದನ್ನು ಸೇರಿಸಿ ಪುನಃ ಈ ರೀತಿಯಾಗಿ ಇಲ್ಲಿಯೇ ತಗೊಂಡಂಥ ಒಂದು ಸೊಂಟದ ಪಟ್ಟಿಯಿಂದ ನಾನು 2-3 ಮನೆಯನ್ನು ಕಟ್ಟಿದ್ದೇನೆ. ಆದ್ದರಿಂದ ಈ ಸಂಸ್ಥೆ ಮೇಲೆ ವಿಶೇಷವಾದತಕ್ಕಂತಹ ಅಭಿಮಾನ ಉಂಟು. ಅದೇ ರೀತಿ ಇವತ್ತಿನ ದಿವಸ ಏನೊಂದು ಕರಿಮಣಿ ಉತ್ಸವ ಪ್ರಾರಂಭ ಆಗಿದೆ. ಆ ಒಂದು 15 ದಿವಸ ಆಗತಕ್ಕಂಥ ಇದರಲ್ಲಿ ಪುತ್ತೂರಿನ ಎಲ್ಲ ಜನತೆಗಳು ಬಂದು ಆ ಒಂದು ಏನೊಂದು ಈ ಸಂಸ್ಥೆ ಎಲ್ಲರಿಗೂ ಉಪಯೋಗ ಆಗುವ ಹಾಗೆ ಈ ಕಾರ್ಯ ಪ್ರಾರಂಭ ಮಾಡಿದೆ. ಅದರ ಸದುಪಯೋಗವನ್ನು ಪಡೆಯುವ ಹಾಗೆ ಎಲ್ಲರೂ ಆ ಒಂದು ಪ್ರೋತ್ಸಾಹ ಕೊಟ್ಟು ಈ ಸಂಸ್ಥೆ ಬೆಳಗುವ ಹಾಗೆ ಮಾಡಬೇಕು ಅಂತೇಳಿ ವಿಶೇಷವಾಗಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಈ ಸಂಸ್ಥೆಗೆ ಬಂದು ಉತ್ತರೋತ್ತರ ಬೆಳಗುವ ಹಾಗೆ ಅನುಗ್ರಹ ಮಾಡಲಿ ಅಂತೇಳಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಈಗಾಗಲೇ ದೀಪೋಜ್ವಲನೆಗೊಂಡು ಪ್ರಾರಂಭಗೊಂಡಂತಹ ಮುಳಿಯ ಕರಿಮಣಿ ಉತ್ಸವದ ಪ್ರಯೋಜನವನ್ನು ಗ್ರಾಹಕ ಬಾಂಧವರು ಪಡ್ಕೊಳ್ಬೇಕು ಅಂತೇಳಿ ಕೇಳಿಕೊಳ್ತಾ, ವಿಶೇಷವಾಗಿ 2 ಗ್ರಾಮಿನಿಂದ ಪ್ರಾರಂಭವಾಗಿ 100 ಗ್ರಾಮಿನ ತನಕದ ಕರಿಮಣಿಗಳು ಲಭ್ಯವಿದೆ. ಹಾಗೆ ವಿಶೇಷ ವಿಶೇಷ ಆಫರ್ಗಳು ಕೂಡ ಈ ಸಂದರ್ಭದಲ್ಲಿದೆ. ಹಾಗಾಗಿ ಎಲ್ಲರೂ ಬಂದು ಈ ಪ್ರಯೋಜನವನ್ನು ಪಡ್ಕೊಂಡು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
Hi ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
Muliya Jewels, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.